ಎಸ್ಟಿಮೇಟ್ ಆಗಿ.
ರೇ, ಎಸ್ಟಿಮೇಟ್ ಹತ್ತು ಲಕ್ಷ ಮಾಡ್ರಿ.
ಅದು ಬಿಲ್ ಆಗಿರೋದು ಇಷ್ಟು ಹೇಳು.
ಇದು ಅಲ್ಲ, ಎರಡು ಶೇರ್ ಒಂದು ಲಕ್ಷ ಆಗಲ್ಲ. ನಾವು ಮನೆ ಕಟ್ಟಿದ್ದೀವಿ, ಬೆಂಗಳೂರಲ್ಲಿ ಆಗಲ್ಲ ನಮ್ಮ ಮಗಂದು. ಇಲ್ಲಿ ನೋಡಿ, ಇಲ್ಲಿ ಆಗುತ್ತೆ. ಜಯಸಿಂಹದಲ್ಲಿ ಭಾರಿ ಕಾಸ್ಟ್ಲಿ ಸಿಟಿ ಹಂಗಾದ್ರೆ ಇದು. ನಾಲ್ಕು ಲಕ್ಷ.
ಅದ್ಯಾಕೆ ನೀರು ಹೊರ ಬರ್ತದೆ?
ಕಂಪ್ಲೇಂಟ್ ಇನ್ನೊಂದ್ಸಲ ಇನ್ನೊಂದ್ಸಲ ಇದು ಮಾಡ್ದೆ, ಒಂದ್ಸಲ ಬಿಡು, ವಾರ್ನ್ ಮಾಡಿ.
ಮಾಡಿ ಎಫ್ I R ಮಾಡಿ ಅವ್ರಿಗೆ.
ನೀವೆಲ್ಲಿ ಯೂಸ್ ಮಾಡ್ತೀರಿ ಟಾಯ್ಲೆಟು?
ಇಲ್ಲ, ಇವರೇ ಎಲ್ಲ ಕ್ಲೀನ್ ಮಾಡ್ತಾರೆ.
ಇಲ್ಲೇ. ಅದು ಹೆಂಗೆ ಬರ್ತೀರಿ? ಗಲೀಜು ಗಲೀಜು ಕ್ಲೀನ್ ಮಾಡ್ಸೋಕ್ಕಾಗಲ್ವಾ? ಇಲ್ಲಿ ಮೆಂಬರ್ಗಳು ಇಬ್ಬರು ಮೂರು ಜನ ಇದಾರಲ್ಲ ಸರ್, ಒಂದು ಸಾವಿರ ರೂಪಾಯಿ ಖರ್ಚು ಮಾಡೋದು ಪೈಪ್ ಹಾಕಿ ಹಾಕಲ್ವಾ ಅವರು?
ಮಾಡ್ತಾರೆ. ಕೊಡ್ತೀವಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದೀವಲ್ಲ ಸ್ಕೂಲ್ ಹತ್ರ ಎಲ್ಲ, ನಾವು ಶಾಲೆ ಹತ್ರ.
ಇದೆಲ್ಲ ನೀವು ಎಂತ ಹೆಡ್ ಮಾಸ್ಟರ್ ನೀವು? ನೀವು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿರೋ ಸ್ಕೂಲ್ಗೆ, ಎಂತ ಹೆಡ್ ಮಾಸ್ಟರ್ ನೀನು? ಸ್ಕೂಲ್ ಯೂನಿಫಾರ್ಮ್ ಇಲ್ವಾ? ರೇ, ಟ್ರೈನಿಂಗ್ ಇದ್ದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಈ ಥರ ನಿನ್ನ ಮಕ್ಕಳು ಏನು ಪಾಠ ಮಾಡ್ತೀನಿ ನೀನು ಹೆಡ್ ಮಾಸ್ಟರ್ ಆಗಿ? ಅವು ನಿನ್ನಂಗೆ ಕಲ್ತ್ಕೊಂತವೆ.
ನೀಟಾಗಿ ಬರ್ಬೇಕು.
ಇದು ಕ್ಲೀ ಆ ಸ್ಕೂಲ್ ಯೂನಿಫಾರ್ಮ್ ಇಲ್ವಾ?
ನಾಳೆ ಮಾಡಿಸ್ತೀವಿ ಸರ್ ಇದು.
ಈಗ ಗೊತ್ತಿದೆ ಇಲ್ಲ ನಿಮಗೆ? ಯೂನಿಫಾರ್ಮು ಗೊತ್ತಿದೆ ಇಲ್ವಾ? ಮೊನ್ನೆ ಡಿ ಸಿ ಎಲ್ಲ ಕಳಿಸಿದ್ದಾರೆ ಎಂಟೈರ್ ಡಿಸ್ಟಿಕ್ಕಲ್ಲಿ. ಮತ್ತೆ ಜ್ಞಾನ ಇಲ್ಲದೆ ಬಂದಿದ್ದಾರೆ ನೀವು ಹೆಡ್ ಮಾಸ್ಟರ್ ಆಗಿ. ಸದ್ಯ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ
D D P Circular ಹಾಕಿದಾರಲ್ಲ,
sir. ಟ್ರೈನಿಂಗ್ ಇದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಬೇಕು ಅಂದ್ರೆ ಟ್ರೈನಿಂಗ್ ನೀವು
ಡಿ ಡಿ ಪಿ ಸರ್ಕ್ಯುಲರ್ ಹಾಕಿದಾರಲ್ಲ ಯಾ ನಿಮಗೆ.
ಅಲ್ಲ, ನೀವು ಟ್ರೈನಿಂಗ್ ಹೋದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ಹೋಗ್ಬೇಕು ಅಂತ ಹೇಳಿದಾರೆ ನಿಮ್ಮವರು. ಡ್ಯೂಟಿ ಅಂದರೆ ಅಫಿಷಿಯಲ್ ಇದಿದೆ, ಡ್ರೆಸ್ ಕೋಡ್ ಇದೆ, ಅದ್ರಲ್ಲಿ ಬರಬೇಕು. ನಿಮ್ಮ ಈ ಥರ ಬಂದರೆ ಮಕ್ಳೇನು ಮಾಡ್ತಾವೆ ಹೇಳಿ? ಅವು ಹೆಂಗೆ ಹಿಂಗೆ ಹಿಂಗೆ ವಿದ್ಯಾಭ್ಯಾಸ ಕಲ್ತ್ಕೊಂತವೆ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.